ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಆದರ್ಶ ವಿದ್ಯಾಲಯ ಪರೀಕ್ಷೆಗೆ ಸಂಬಂಧಪಟ್ಟಂತ ಮೆಂಟಲ್ ಅಬಿಲಿಟಿ ಕ್ವಶನ್ಸ್ಗಳನ್ನ ಡಿಸ್ಕಸ್ ಮಾಡ್ಕೊತಾ ಬರ್ತಾ ಇದ್ದೀನಿ. ಈಗಾಗಲೇ ಸಾಕಷ್ಟು ಕ್ವಶನ್ ಪೇಪರ್ಗಳನ್ನು ಈ ಚಾನಲಲ್ಲಿ ಡಿಸ್ಕಸ್ ಆಗಿದ್ದಾವೆ. ಆ ಎಲ್ಲವೂ ಚಾನಲಲ್ಲಿ ನಿಮ್ಗೆ ಎಲ್ಲ ಕ್ಲಾಸಸ್ಗಳು ಮತ್ತು ಎಲ್ಲ ವಿಷಯದ ಮೇಲೆ ಕ್ವಶನ್ಸ್ಗಳು ಸೀರಿಯಲ್ ಆಗಿ ಸಿಗ್ಬೇಕಪ್ಪ ಅಂದ್ರೆ ಅದು ಅಫಿಷಿಯಲ್ ಕ್ವಶನ್ ಪೇಪರ್ಗಳನ್ನು ಚಾನಲ್ನ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ ತಕ್ಷಣ ಎಲ್ಲವೂ ಪ್ಲೇಲಿಸ್ಟ್ ಒಳಗಡೆ ಸೀರಿಯಲ್ ಆಗಿ ಸಿಗ್ತಾವೆ. ಬನ್ನಿ, ಫಸ್ಟ್ ಕ್ವಶನ್ಸ್ ಏನು ಕೇಳ್ತಾನಪ್ಪ ಅಂದ್ರೆ ಆಕೃತಿಗಳ ಮೇಲೆ ಎನಿಸುವುದು ಒಂದಂತೂ ಫಿಕ್ಸ್ ಕ್ವಶನ್ಸ್ನ ಕೇಳ್ತಾನೆ. ಅದನ್ನ ಯಾವ ಥರ ಆಕೃತಿಗಳ ಒಳಗಡೆ ಎನಿಸ್ಕೋಬೇಕು, ಅದು ತ್ರಿಭುಜ ಆದ್ರೂ ಕೇಳ್ಬೋದು, ಚೌಕ ಆದ್ರೂ ಕೇಳ್ಬೋದು, ಅಥವಾ ಆಯತನಾದ್ರೂ ಕೇಳ್ಬೋದು. ಇಲ್ಲಿ ಈ ಆಕೃತಿಯಲ್ಲಿರುವ ತ್ರಿಕೋನಗಳೆಷ್ಟು ಅಂದ್ರೆ ತ್ರಿಭುಜದ ಮೇಲೆ ಕ್ವಶನ್ಸ್ನ ಕೇಳ್ತಿರ್ತಾನೆ. ಇದು ಒಂದು ಸ್ಟ್ಯಾಂಡರ್ಡ್ ಫಿಗರ್ ನಿಮ್ಗೆ ಗೊತ್ತಿರಲಿ. ಇದು ಏನಪ್ಪಾ ಅಂದ್ರೆ ಇದು ಒಂದು ತ್ರಿಭುಜ ಅಂತೇಳಿ ಕರಿತೀವಿ. ಈ ತ್ರಿಭುಜದ ಒಳಗಡೆ ಇದು ಎಷ್ಟು ತ್ರಿಭುಜಗಳದವಪ್ಪ ಅಂದ್ರೆ ಒಂದೇ ಒಂದು ತ್ರಿಭುಜ ಅಂತ ಹೇಳ್ತೀವಿ. ಇದನ್ನ ಒಂದು ಒಂದು ಥರ ಇದೊಂದು ಗೆರೆ ಹೊಡೆದ್ನಪ್ಪ ಅಂದ್ರೆ ವಿದ್ಯಾರ್ಥಿಗಳು ಏನಂತಾರೆ, ಸರ್ ಎರಡು ತ್ರಿಭುಜಗಳದವ್ರಿ ಅಂತ ಹೇಳ್ತಾರೆ. ಅದ್ರಾಗ ಇದೊಂದು ತ್ರಿಭುಜ, ಇದೊಂದು ತ್ರಿಭುಜ, ಇನ್ನೊಂದು ತ್ರಿಭುಜ ಅವರು ಕೌಂಟ್ ಮಾಡಲೇ ಇಲ್ಲ. ಯಾವುದಪ್ಪ ಅಂದ್ರೆ ಇದೊಂದು ದೊಡ್ಡದೊಂದು ತ್ರಿಭುಜ, ಹೊರಗಿಂದ ಒಂದು ತ್ರಿಭುಜ ಇರ್ತದಲ್ಲ, ಟೋಟಲ್ ಎರಡೂ ಸೇರಿಸಿದ್ರೆ ಒಂದು ತ್ರಿಭುಜ ಆಗ್ತದೆ. ಹಾಗಾದ್ರೆ ಇದ್ರ ಒಳಗಡೆ ಮೂರು ತ್ರಿಭುಜಗಳು ಇರ್ತವೆ. ಇದೊಂದು ಸ್ಟ್ಯಾಂಡರ್ಡ್ ಫಿಗರ್. ಹಾಗಾದ್ರೆ ಹಿಂಗ ಇದ್ರ ಒಳಗಡೆ ಏನ್ ಮಾಡ್ಬಿಟ್ಟಾನ, ಮತ್ತೆ ಹಿಂಗೆ ಗೆರೆ ಹೊಡ್ಕೋತ ಬಂದ್ಬಿಟ್ಟಾನ. ಇದ್ರ ಒಳಗಡೆ ಎಷ್ಟು ತ್ರಿಭುಜ ಇರ್ತಾವಪ್ಪ ಅಂದ್ರೆ ಅವ್ರು ಎಷ್ಟೇ ಗೆರೆ ಹೊಡ್ಕೋತ ಹೋಗ್ಲಿ, ನೀವೇನ್ ಮಾಡಕಪ್ಪ ಅಂದ್ರೆ ಸಿಂಪಲ್ ಆಗಿ ನಂಬರಿಂಗ್ ಮಾಡ್ಕೊರಿ. 1 2 3 ಈ ಥರ ನಂಬರಿಂಗ್ ಮಾಡ್ಕೊಡ್ರಿ. ನಂಬರಿಂಗ್ ಮಾಡ್ಕೊಂಡು ಕೂಡಿಸಿ ಬಿಡ್ಬೇಕಷ್ಟೇ. 1 2 3 3 3 6 ಎಷ್ಟದಾವ ಇದ್ರಾಗ? 6 ತ್ರಿಭುಜಗಳಿದಾವೆ. ಒಂದನೇ ಆಪ್ಷನ್ಸೇ ಕೊಟ್ಟಾನ 6 ಅಂತೇಳಿ. ಇದಕ್ಕೆ ನೀವು ರೈಟ್ ಆನ್ಸರ್ ಹಾಕಂದ್ರಪ್ಪ ಅಂದ್ರೆ ಆಪ್ಷನ್ಸ್ ತಪ್ಪಾಗ್ತದೆ. ಯಾಕ ನಾ ಕೌಂಟ್ ಮಾಡಿದ್ದು ಬರೇ ಇದೊಂದು ದೊಡ್ಡದು, ಇದು ಒಂದು ತ್ರಿಭುಜ, ಇದು ಒಂದು ತ್ರಿಭುಜ, ಇದು ಒಂದು ತ್ರಿಭುಜ, ಈ ಥರ ಕೌಂಟ್ ಮಾಡಿದ್ರಿ. ಇಲ್ಲಿ 6 ಅದಾವಪ್ಪ ಅಂದ್ರೆ ಇಲ್ಲಿ ಒಂದು ಗೆರೆ ಹೊಡೆದಾರಿಲ್ಲ, ಮತ್ತು ಇಲ್ಲಿನೂ ನಂಬರಿಂಗ್ ಮಾಡೋಕೆ 1 2 3, ಇಲ್ಲಿ ಕೂಡ ಎಷ್ಟು ಇರ್ತಾವೆ? 6 ಇರ್ತಾವೆ. ಹಾಗಾದ್ರೆ 6 6 ಎಷ್ಟಪ್ಪ ಅಂದ್ರೆ 12 ತ್ರಿಭುಜಗಳು ಆ ಆಕೃತಿ ಒಳಗಡೆ ನಮ್ಗೆ ಕಂಡು ಬರ್ತಾವೆ. ಇದೇ ಥರನ ನೀವೇನು ಮಾಡಕಪ್ಪ ಅಂದ್ರೆ ಎಲ್ಲವೂ ಕ್ವಶನ್ಸ್ಗಳನ್ನು ಬಿಡಿಸ್ಕೋಬೇಕು ತ್ರಿಭುಜ ಅಂತೇಳಿ ಕೇಳಿದಾಗ. ಇನ್ನು ಸಾಕಷ್ಟು ಕ್ವಶನ್ಸ್ಗಳು ಬಿಡಿಸಿದೀನಿ, ಅವಕ್ಕೂ ನೋಡ್ಕೊಡ್ರಿ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ನೋಡ್ರಿ. ಒಂದು ವೇಳೆ AZ is equal to 27, SUN sun is equal to 27 ಎಂದಾದರೆ ಕ್ಯಾಟ್ ಬೆಲೆ ಎಷ್ಟು ಅಂತ ಕ್ವಶನ್ಸ್ನ ಕೇಳೋಣ. ಕ್ಯಾಟ್ನ ಬೆಲೆ ಎಷ್ಟು ಅಂತ ಕ್ವಶನ್ಸ್ ಕೇಳ್ದಾನ. ಅವಾಗ ನಾವು ಏನು ಮಾಡಬೇಕು ಸರ, ಇಲ್ಲಿ ಎ ಜಡ್, ಎ ಜಡ್ ಅಂದ್ರೆ ಎ 1 ರೀ, ಜಡ್ 26, ಎರಡು ಕೂಡಿಸಿದ್ರ 26 1 27 ಆಯ್ತು. ಓಕೆ, ಇದನ್ನ ನಾವು ಮ್ಯಾಚ್ ಮಾಡಿದ್ದೀವಿ, ಹೌದಾ? ಎ ಬೆಲೆ ಎಷ್ಟು? 1, ಜಡ್ ಬೆಲೆ 26, 26 1 ಕೂಡಿಸಿ 27 ಮ್ಯಾಚ್ ಆಯ್ತು. ಎಸ್ ಬೆಲೆ 19, ಯು ಬೆಲೆ 22, ಎನ್ ಬೆಲೆ 14. ಇವಕ್ಕೂ ಒಟ್ಟು ಕೂಡಿಸಿದ್ರೆ 27 ಹಾಕದ ಆಗಕ್ಕೆ ಸಾಧ್ಯ ಇಲ್ಲ, ದೊಡ್ಡ ನಂಬರ್ ಆಯ್ತು. ಹಾಗಾದ್ರೆ ಇದು 27 ಹೆಂಗೆ ಮ್ಯಾಚ್ ಮಾಡ್ಯಾರ? ರಿವರ್ಸ್ ಆರ್ಡರ್, ABCDನ ರಿವರ್ಸ್ ಬರೀದು. ಎಲ್ಲಿಂತ್ರ ಹಿಡಿದು ಜಡ್ ತನ ಬರೀತಿರಲ್ಲ ನೀವು, ಜಡ್ನ 1 ಅಂತ್ಕೋಬೇಕು, ಏನ 26ನ ಅಂತ ತಗೋಬೇಕು, ಅಂದ್ರೆ ಉಲ್ಟಾ ABCD. ಹಾಗಾದ ಅವಾಗ ನೋಡ್ರಿ, ಎಸ್ ಎಷ್ಟನೇ ಅಕ್ಷರ ಆಗ್ತದಪ್ಪ ಅಂದ್ರೆ ಉಲ್ಟಾ ಅಕ್ಷರಸ್ಗಳನ್ನು ಬರೆದಾಗ ಇಲ್ಲಿ ಜಡ್, ನೆಕ್ಸ್ಟ್ ವಾಯ, ಎಕ್ಸ್, ಹಿಂಗೆ ಉಲ್ಟ ಇಲ್ಕಂದ್ರೆ ABCDನ ಇಲ್ಲಿ ಒಂದ್ಸತ ಬರ್ದ್ಬಿಡ್ತೀನಿ. A B C D E F G H I J K L M N O P Q R, ಇವು ತೆಗಿತೀನಿ ನಾ. Q R, R ಆದಮೇಲೆ ಇಲ್ಲಿ S T U V W X Y Z ಈ ಥರ ಬರೋದು. ನೆಕ್ಸ್ಟ್ ಏನು ಮಾಡೋಕಪ್ಪ ಅಂದ್ರೆ ನಂಬರಿಂಗ್ ಮಾಡಿರಿ. ಜಡ್ ಅಂದ್ರೆ 1, ಇದು 2, ಇದು 3, ಇದು 4, ಇದು 5, 6, 7, 8, ನೆಕ್ಸ್ಟ್ 9, 10, 11, 12, 13, 14, 15, ನೆಕ್ಸ್ಟ್ 16, 17, 18, 19, 20, 21, 22, 23, 24, 25, 26 ಅದು ಮ್ಯಾಚ್ ಆಗ್ತದೆ. ಇವಾಗ ನೋಡ್ರಿ, ಈಗ ಎಸ್ ಎಸ್ ಎಷ್ಟನೇ ಅಕ್ಷರ ನೋಡ್ರಿ, ಎಸ್ ಎಷ್ಟನೇ ಅಕ್ಷರ? 8ನೇ ಅಕ್ಷರ. ನೆಕ್ಸ್ಟ್ ಎಸ್ ಆದ್ಮೇಲೆ ಯು, ಯು ಎಷ್ಟನೇ ಅಕ್ಷರ ನೋಡ್ರಿ, ಯು ಎಷ್ಟನೇ ಅಕ್ಷರ ಇದೆ? 6ನೇ ಅಕ್ಷರ ಇದೆ, ಯು 6ನೇದಿದೆ. ನೆಕ್ಸ್ಟ್ ಇಲ್ಲಿ ಏನಿದೆ? ಎನ್, ಎನ್ ಎಷ್ಟನೇ ಅಕ್ಷರ ನೋಡ್ರಿ, 13ನೇ ಅಕ್ಷರ ಬರಬೇಕು, ಎನ್ 13. ಹಾಗಾದ್ರೆ ಇವಕ್ಕನ್ನ ಒಟ್ಟು ಕೂಡಿಸ್ರಿ ಈಗ 8 6 14, 14 1 3 17, 1 1 2, 27 ಬಂತ, 27 ಬಂತು. ಅದೇ ರೀತಿಯಾಗಿ ಕ್ಯಾಟ್ ಸಿ, ಸಿ ಎಷ್ಟನೇ ಅಕ್ಷರ ನೋಡ್ರಿ, ಸಿ 24ನೇ ಅಕ್ಷರ, ಸಿ 24. ನೆಕ್ಸ್ಟ್ ಎ, ಎ ಎಷ್ಟನೇ ಅಕ್ಷರ? 26ನೇ ಅಕ್ಷರ. ನೆಕ್ಸ್ಟ್ ಏನಿದೆ? ಟಿ, ಟಿ ಈ ಸೈಡ್ಲಿಂದ 20 ಹಾಕಿತ್ತು, ಈ ಕಡೆಲಿಂದ ರಿವರ್ಸ್ ನೋಡಿದಾಗ 7 ಆಯ್ತು. ಕೂಡಿಸ್ರಿ, 6 4 10, 10 1 7 17. ನೆಕ್ಸ್ಟ್ 2 2 4 1 5, 57 ಬಂತು. ಹಾಗಾದ್ರೆ ಸರಿಯಾದ ಉತ್ತರ ಎಲ್ಲಿದೆ? ಆಪ್ಷನ್ಸ್ ಡಿ ಇದಾಗೈತೆ ನೋಡ್ರಿ, 57 ಇದಕ್ಕೆ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ಇವಕ್ಕೆಲ್ಲ ಸಮಯ ತಗೊಂಡು ಇದನ್ನ coding and decoding related questions ಅಂತ ಕರಿತೀವಿ. ಇದನ್ನ ಚಾಪ್ಟರ್ ಹೇಳಿದ್ದೀನಿ, ಬೇಕಾದ್ರೆ ನೋಡ್ಕೊಳ್ರಿ. ನೆಕ್ಸ್ಟ್ ಕ್ವಶನ್ಸ್, ಕೆಳಗಿನವುಗಳಲ್ಲಿ ಇದು ಗುಂಪಿಗೆ ಸೇರಿದ ಪದ ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ಇದ್ರೊಳಗಡೆ ಯಾವುದು ಗುಂಪಿಗೆ ಸೇರಂಗಿಲ್ಲ? ಗಂಟೆ, ತಿಂಗಳು, ನಿಮಿಷ, ಗಡಿಯಾರ. ಗಡಿಯಾರ ಒಳಗಡೆ ಈ ಗಂಟೆ ಮತ್ತು ನಿಮಿಷಗಳು ಕಂಡು ಬರ್ತವೆ. ಹಾಗಾದ್ರೆ ಇವು ಮೂರು ಒಂದು ರಿಲೇಷನ್ಸ್ನ ತಗೊಂಡ್ರೆ ತಿಂಗಳು ಇದು ಒಂದ್ ಸ್ವಲ್ಪ ಡಿಫ್ರೆಂಟ್ ಆಗಿ ಕಂಡು ಬರ್ತದೆ. ಹೀಗಾಗಿ ಆಪ್ಷನ್ಸ್ ಬಿನ ಏನ್ ಮಾಡ್ರಪ್ಪ ಅಂದ್ರೆ ಗುರುತಿಸ್ರಿ. ನೆಕ್ಸ್ಟ್ ಪ್ರಶ್ನೆ, ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಸರಣಿ, ಸರಣಿ ಮೇಲೆ ಒಂದು ಕ್ವಶನ್ಸ್ ಬರ್ತದ, ನಂಬರ್ ಸೀರೀಸು. ಈ ಸಂಖ್ಯೆಗಳು ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗಬೇಕು ಇವು ಎಂಥ ಸಂಖ್ಯೆಗಳು ರೀ ಅಂತ. ನೋಡ್ರಿ, 1 4 9 16 25. ನೆಕ್ಸ್ಟ್ ಈ ಸಂಖ್ಯೆಗಳು ಯಾವ ಬರ್ಬೇಕು? ಇವೆಲ್ಲ ಸಂಖ್ಯೆಗಳು ನೋಡಿದ ತಕ್ಷಣ ನಮ್ಗೆ ಗೊತ್ತಾಗ್ತದೆ ಇವು ವರ್ಗ ಸಂಖ್ಯೆಗಳು, ಸ್ಕ್ವೇರ್ ನಂಬರ್ಸ್ ಅಂತೇಳಿ. 1ರ ವರ್ಗ, 2ರ ವರ್ಗ, 3ರದು, 4ರದು, 5ರದು, ನೆಕ್ಸ್ಟ್ 6ರ ವರ್ಗ 36, 7ರ ವರ್ಗ ಎಷ್ಟಪ್ಪ ಅಂದ್ರೆ 49. ಹೀಗಾಗಿ 36 ಮತ್ತು 49 ಸೀರಿಯಲ್ ಆಗಿ ನಮಗಿರ್ಬೇಕು. ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ಇನ್ನ ನೆಕ್ಸ್ಟ್ ಕ್ವಶನ್ಸ್, ಇಲ್ಲಿ ಸಸ್ಯಾಹಾರಿ ಆಕಳು ಅಂತೇಳಿ ಮೆನ್ಷನ್ ಮಾಡೋಣ, ಇದು ಅನಾಲಜಿ ಅಂತೇಳಿ ಕರಿತೀವಿ. ಇನ್ನು ಮಾಂಸಾಹಾರಿ ಯಾವುದು ಅಂತೇಳಿ ನಾವು ಕಂಡುಹಿಡಿಬೇಕು. ಜಿಂಕೆನೂ ಕೂಡ ಸಸ್ಯಾಹಾರಿ, ಆಡನು ಕೂಡ ಸಸ್ಯಾಹಾರಿ, ಆನೆ ಕೂಡ ಸಸ್ಯಾಹಾರಿ. ಹೀಗಾಗಿ ಮಾಂಸಾಹಾರಿ ಯಾವುದಪ್ಪ ಅಂದ್ರೆ ಆಪ್ಷನ್ಸ್ ಡಿ ಸಿಂಹ ಅಂತೇಳಿ ಕರಿತೀವಿ. ಇದನ್ನು ಈಸಿಯಾಗಿ ಗುರುತಿಸಬೇಕು. 10 ಕ್ವಶನ್ಸ್ ಒಳಗಡೆ ನಿಮ್ಗೆ 5 ಕ್ವಶನ್ಸ್ಗಳು ಭಾರಿ ಈಸಿ ಕೊಟ್ಟಿರ್ತಾನೆ, ಇನ್ನು 5 ಕ್ವಶನ್ಸ್ಗಳು ಸ್ವಲ್ಪ ಕ್ಲಿಷ್ಟ ಮಾಡ್ತಾನೆ. ಇದು ಸಿರೀಸ್ ಒಳಗಡೆ ಯಾವುದಪ್ಪ ಅಂದ್ರೆ ಅಕ್ಷರ ಸರಣಿ ಒಳಗಡೆ ಬರ್ತದೆ. ಹಾಗಾದ್ರೆ ಇದಕ್ಕೆ ರೈಟ್ ಆನ್ಸರ್ ಯಾವುದು? ಇಲ್ಲಿ ಎ ಐತಿ, ಇಲ್ಲೊಂದು ಅಕ್ಷರ ಬಿಟ್ಟು ಹೋಗಿದೆ, ಇಲ್ಲೊಂದು ಅಕ್ಷರ ಬಿಟ್ಟು ಹೋಗಿದೆ, ಇಲ್ಲೊಂದು ಅಕ್ಷರ ಬಿಟ್ಟು ಹೋಗಿದೆ. 3 ಅಕ್ಷರಗಳನ್ನ ಫೈಂಡ್ ಔಟ್ ಮಾಡ್ಬೇಕು. ಇಲ್ಲಿ ಎ ಐತಿ, ಇಲ್ಲಿ ನೆಕ್ಸ್ಟ್ ಬಿ ಬಿ ಎರಡು ಕೂಡ ಐತಿ, ಹೌದಾ? ಹಾಗಾದ್ರೆ ಮತ್ತ ಯಾವ್ಯಾವ ಅಕ್ಷರಗಳನ್ನ ಇಲ್ಲಿ ಫಿಲ್ಫಿಲ್ ಆಗ್ತಾವೆ ನೋಡ್ರಿ. ಎ ಆದ್ಮೇಲೆ ಇಲ್ಲಿ ನಾನು ಎ ಹಾಕ್ತೀನಿ, A A B B, next C C ಆಗ್ಬೇಕಪ್ಪ ಅಂದ್ರೆ ಎ ಸಿ ಇರುವಂಥ ಆಪ್ಷನ್ಸ್ ಎಲ್ಲೈತೆ ನೋಡ್ರಿ, ಇಲ್ಲ. ಇಲ್ಲಿ A A A B B C, next A A B B C A A. ಹಾಗಾದ್ರೆ ಇಲ್ಲಿ ಎ, ಇಲ್ಲಿ ಎ, ಇಲ್ಲಿ ಸಿ. ಹಾಗಾದ್ರೆ ಎ ಎ ಸಿ ಇರುವಂಥ ಆಪ್ಷನ್ಸ್ ಎಲ್ಲೈತಿ, ಆಪ್ಷನ್ಸ್ ಬಿದಾಗೈತಿ. ಈ ಥರ ಇದು ಮ್ಯಾಚ್ ಆಗತ್ತೈತಿ ನೋಡ್ರಿ. ಎ ಎ ಜೊತೆಗದವು, ಬಿ ಬಿ ಜೊತೆಗದವು, ಸಿ ಸಪ್ರೇಟ್ ಇದೆ. ಮತ್ತೆ ಎ ಎ ಜೋಡಿ ಅದಾವೆ, ಬಿ ಬಿ ಜೋಡಿ ಅದಾವೆ, ಒಂದು ಸಿ ಸಪ್ರೇಟ್ ಇದೆ. ಎ ಎ ನೆಕ್ಸ್ಟ್ ಅದು ಸಿರೀಸ್ ಏನಾಗ್ತದಪ್ಪ ಅಂದ್ರೆ ಮುಂದುವರಿಬೇಕು. ಹೀಗಾಗಿ ಆಪ್ಷನ್ಸ್ ಬಿನ ಏನು ಮಾಡ್ರಪ್ಪ ಅಂದ್ರೆ ಇದಕ್ಕೆ ರೈಟ್ ಆನ್ಸರ್ನ ಹಾಕ್ರಿ. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಒಂದು ಕ್ಯಾಲೆಂಡರ್ ಮೇಲೆ ಒಂದು ಕ್ವಶನ್ಸ್ನ ಕೇಳ್ತಾನೆ. ಆಗಸ್ಟ್ 15 ರವಿವಾರದಂದು ಸ್ವಾತಂತ್ರ್ಯ ದಿನಾಚರಣೆಯನ್ನ ಆಚರಿಸಲಾಯಿತು. ಹಾಗಾದ್ರೆ ಆಗಸ್ಟ್ 8 ಯಾವ ವಾರ ಅಥವಾ ಯಾವ ದಿನ ಅಂತ ಕ್ವಶನ್ಸ್ನ ಕೇಳ್ತಾನೆ. ಆಗಸ್ಟ್ 15 ಅದು ಯಾವ ವರ್ಷ ಗೊತ್ತಿಲ್ಲ, ಬಟ್ ಆಗಸ್ಟ್ 15 ಯಾವ ವಾರ ಇದೆಯಪ್ಪ ಅಂದ್ರೆ ರವಿವಾರದ ಅಂತ ಹೇಳ್ತಾರೆ. ಆಗಸ್ಟ್ 15ನೇ ತಾರೀಕು ರವಿವಾರ ಇದೆಯಪ್ಪ ಅಂದ್ರೆ, ಹಾಗಾದ್ರೆ ಕೇಳಿದ್ ನಮಗ 8ನೇ ತಾರೀಕು ಅಂದ್ರೆ ಹಿಂದಿನ ಒಂದು ವಾರ. ಹಾಗಾದ್ರೆ 15ರಾಗ 7 ಕಳೀರಿ 8 ಬಂದ್ಬಿಡ್ತದೆ. 15ರಾಗ 7 ಕಳೀರಿ, ಯಾಕಪ್ಪ ಅಂದ್ರೆ ಒಂದು ವಾರಕ್ಕೆ 7 ದಿನ ಇರ್ತವೆ. ಒಂದು ವಾರಕ್ಕೆ 7 ದಿನ ಕೂಡಿಸಿದ್ರು ಅದೇ ವಾರ ಬರ್ತದೆ, 7 ದಿನ ಕಳೆದ್ರು ಅದೇ ವಾರ ಬರ್ತದೆ. 15ಕ್ಕೆ ನಾನು 7 ಮೈನಸ್ ಮಾಡಿಬಿಡ್ತೀನಿ ಅಂದ್ರೆ ಹಿಂದೆ ಐತಲ್ಲ ಡೇಟ್, ನಮ್ಗೆ ಹಿಂದಿನ ಡೇಟ್ ಕೇಳ್ಯಾರ ಅಂದ್ರೆ ಮೈನಸ್ ಮಾಡ್ಬೇಕು. 15ಕ್ಕೆ 7 ಮೈನಸ್ ಮಾಡಿದ್ರೆ 8 ಬರ್ತದೆ. 8ನೂ ಕೂಡ ಏನಾಗಿರ್ತದಪ್ಪ ಅಂದ್ರೆ ರವಿವಾರನೇ ಆಗಿರ್ತದೆ. ಅಥವಾ ಒಂದು ವೇಳೆ 8ನೇ ತಾರೀಕು ರವಿವಾರ ಆಗ್ಯದ, 8ನೇ ತಾರೀಕು ರವಿವಾರ ಆಗ್ಯದ ಅಂದ್ರೆ 8ಕ್ಕೆ 7 ದಿನ ಕೂಡಿಸ್ರಿ, 8ಕ್ಕೆ 7 ದಿನ ಕೂಡಿಸ್ರಿ, 8 7 7 14 1 15 ಆಯ್ತು ನೋಡ್ರಿ. 15 8ಕ್ಕೆ 7 ದಿನ ಕೂಡಿಸಿದ್ರು ಕೂಡ ಅದೇ 15ನೇ ತಾರೀಕಿಗೆ ಬರ್ತದೆ ಅನ್ನೋದಾದ್ರೆ ಅದು ಕೂಡ ರವಿವಾರನೇ ಆಗಿರ್ತದೆ. ಹೀಗಾಗಿ ಇದು simple questions, option C. Calendar ಅಂತೇಳಿ ಭಾಗ 1, ಭಾಗ 2, ಭಾಗ 3 ಅಂತ ಹೇಳಿದ್ದೀನಿ. ಕ್ಯಾಲೆಂಡರ್ ಮ್ಯಾಗ ಯಾವುದೇ ಕ್ವಶನ್ಸ್ಗಳು ಬಂದರೂ ಕೂಡ ನೀವು ಬಿಡಿಸ್ತೀರಿ, ಅಷ್ಟೊಂದು ಈಸಿಯಾಗಿ ಕ್ವಶನ್ಸ್ಗಳು ಹೇಳಿದ್ದೀನಿ, ಅವಕ್ಕೂ ನೋಡ್ಕೊಡ್ರಿ. ನೆಕ್ಸ್ಟ್ ಕ್ವಶನ್ ನಂಬರ್ 98. ಇವೆಲ್ಲ ಕ್ವಶನ್ಸ್ಗಳು ಮೊದಲ ಈ ಥರ ಕೇಳ್ತಿದ್ರು ನಾವು ಓದಾಗತ್ಲೆ ಈ ಥರ ಈ ಕ್ವಶನ್ಸ್ಗಳಂಗೆ ಈಗಿಲ್ಲ, ಆದರೂ ಕೂಡ ಸುಮ್ಮ ಒಂದು ಕ್ವಶನ್ಸ್ ನೋಡ್ರಿ. ಮಡಚಿದ ಕಾಗದವನ್ನು ಬಿಚ್ಚಿದ ನಂತರ ಕಾಣಸಿಗುವ ಚಿತ್ರವನ್ನು, ಈ ಥರ ಕಾಗದಗಳನ್ನು ಮಡಚುವಂತ ಹೋಗಿದ್ದಾರೆ. ಆ ಮಡಚಿದಾಗ ಹೊಳ್ಳಿ ನಮ್ಗೆ ಅದನ್ನು ಬಿಚ್ಚಿದಾಗ ABCD ಯಾವ ಆಕೃತಿ ಒಳಗಡೆ ಕಾಣಿಸ್ತದೆ ಅಂತ ಕ್ವಶನ್ಸ್ನ ಕೇಳಿದ್ದಾರೆ. ಇದನ್ನ ಇಲ್ಲಿ ನೋಡ್ರಿ, ಈ ಥರ ಇದೆಯಪ್ಪ ಅಂದ್ರೆ ನಮ್ಗೆ ಮಡಿಚಿದಾಗ ಆ ಕಾಗದ ಹೊಳ್ಳಿ ಈ ಥರ ನಮ್ಗೆ ಕಾಣಿಸ್ತದೆ. ಆಪ್ಷನ್ಸ್ ಡಿ ಇದಕ್ಕೆ ನೇರವಾದ, ಯಾಕಪ್ಪ ಅಂದ್ರೆ ಇಲ್ಲಿ ಎಕ್ಸ್ಪೆರಿಮೆಂಟ್ ಮಾಡಿ ತೋರಿಸ್ಬೇಕಾಗ್ತದೆ. ಇನ್ನು ಇದು ಅಂತೂ ಈ ಥರ ಕ್ವಶನ್ಸ್ಗಳು ಬರಂಗಿಲ್ಲ, ಬಂದರೆ ಇನ್ನು ಸಿರೀಸ್ ಮೇಲೆ ಕ್ವಶನ್ಸ್ಗಳು ಬರ್ತವೆ, ಅದು ಬರ್ತವೆ. ಇವೆಲ್ಲ ನವೋದಯ ಬಂದಿರುವಂಥ ಕ್ವಶನ್ಸ್ಗಳು. ಕೆಳಗೆ ಕೊಟ್ಟ ಅಪೂರ್ಣ ಆಕೃತಿಯನ್ನು ಪೂರ್ಣಗೊಳಿಸ್ರಿ. ಅಪೂರ್ಣ ಆಕೃತಿಗಳನ್ನು ಕೊಟ್ಟಿದ್ದಾನಪ್ಪ ಅಂದ್ರೆ ಇದನ್ನ ಈ ಥರ ಫುಲ್ ಕೌಂಟ್ ಮಾಡ್ಬೇಕು ಈಗ. ಹಾಗಾದ್ರೆ ಯಾವುದು ರೈಟ್ ಆನ್ಸರ್ ಆಗ್ತೈತೆ ನೋಡ್ರಿ. ಈ ಥರ ಇಲ್ಲಿದೆ. ನೆಕ್ಸ್ಟ್ ಎರಡನೇ ಲೇಯರ್ ಏನಾಗ್ಬೇಕಪ್ಪ ಅಂದರೆ ಮೂರನೇದು ಇಲ್ಲೇ ಸಣ್ಣದಾಗ್ಬೇಕು, ನಾಲ್ಕನೇದು ಇಲ್ಲಿ ಫುಲ್ ಕೂಡ್ಬೇಕು. ಹಾಗಾದ್ರೆ ಮೂರು ಇರ್ಬೇಕು. ಇಲ್ಲಿ ನೋಡ್ರಿ, ಇಲ್ಲಿ ಲೆಂತ್ ನೋಡ್ರಿ, ಇಲ್ಲಿ ಲೆಂತ್ ಇಲ್ಲಿ ಕಡಿಮೆ ಇದೆ. ನೆಕ್ಸ್ಟ್ ಇಲ್ಲಿ ಏನಾಗಿದೆಪ್ಪ ಅಂದ್ರೆ ನಟ್ ನೋಡು ಒಂದು ಇಲ್ಲಿ ಗೆರಿ ಬಂದ್ಬಿಟ್ಟದ. ಇದು ನಮ್ಗೆ ಇದು ಅವಶ್ಯಕತೆ ಇಲ್ಲ, ಹೀಗಾಗಿ ಅಲ್ಲ. ಇದು ಏನಿದೆ, ಈ ತರ ಉಲ್ಟಾ ಐತಿ, ಬಿ ಹೋಯ್ತು. ಇದನ್ನು ಕೂಡ ಉಲ್ಟಾ ಇದೆ, ಇದನ್ನು ಅಲ್ಲ. ಹಾಗಾದ್ರೆ ಆಪ್ಷನ್ಸ್ ಏನಾಗ್ತದಪ್ಪ ಅಂದ್ರೆ ಸಿ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಇನ್ನು ಕೊನೆಯ ಪ್ರಶ್ನೆ, ಈ ಸಂಬಂಧ ಒಂದು ಚಿತ್ರವನ್ನು ಗುರುತಿಸ್ರಿ ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಇದಕ್ಕೆ ಒಂದು ರಿಲೇಷನ್ಸ್ ಇದೆ ನಮ್ಗೆ. ಇದಕ್ಕೆ ಮತ್ತ ಯಾವ ರಿಲೇಷನ್ಸ್ಗಳನ್ನು ಪಡ್ಕೋಬೇಕು. ಇಲ್ಲಿ ತ್ರಿಭುಜ ಒಳಗಡೆ ವೃತ್ತ ಹೊರಗಡೆ ಇದೆ. ಅದ್ರ ಉಲ್ಟಾ ಏನಾಗ್ಯದಪ್ಪ ಅಂದ್ರೆ ತ್ರಿಭುಜ ಹೊರಗಡೆ ಬಂದದ, ವೃತ್ತ ಒಳಗಡೆ ಬಂದ ಇದು ಹೋಗೋದು. ಹಾಗಾದ್ರೆ ನೀ ಏನ್ ಮಾಡಕಪ್ಪ ಅಂದ್ರೆ ಈಗ ಚೌಕ ಹೊರಗಡೆ ಐತಿ, ಚೌಕ ಒಳಗಡೆ ಇರಬೇಕು, ವೃತ್ತ ಹೊರಗಡೆ ಇರಬೇಕು. ಇಲ್ಲಿ ಏನಪ್ಪಾ ಅಂದ್ರೆ ತ್ರಿಭುಜ ಐತಿ, ಇದು ಸಂಬಂಧ ಇಲ್ಲ, ಇದು ಒಂಥರ ಫುಲ್ ಫಿಲ್ ಐತಿ, ಇದು ತ್ರಿಭುಜನ ಐತಿ. ಹಾಗಾದ್ರೆ ಆಟೋಮೆಟಿಕ್ ಏನಾಗ್ತದಪ್ಪ ಅಂದ್ರೆ ನೋಡ್ರಿ, ವೃತ್ತ ಏನಾಗ್ತದೆ ಹೊರಗೆ ಬಂತು, ಚೌಕ ಒಳಗಡೆ ಹೋಗಿದೆ. ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ಈ ತರ ಪ್ರಮುಖ 10 ಪ್ರಶ್ನೆಗಳನ್ನ ಏನ್ ಮಾಡ್ತಾನಪ್ಪ ಅಂದ್ರೆ ಮೆಂಟಲ್ ಅಬಿಲಿಟಿ ಒಳಗಡೆ ನಿಮ್ಗೆ ಕೇಳ್ತಿರ್ತಾನೆ. ಮೆಂಟಲ್ ಅಬಿಲಿಟಿ ಸಾಕಷ್ಟು ಚಾಪ್ಟರ್ಗಳನ್ನು ಹೇಳಿದೀನಿ, ನೀವು ನೋಡ್ಕೋಬಹುದು. ಈ ತರ ಕ್ವಶನ್ ಪೇಪರ್ಗಳು ಕೂಡ ನಾನು ಬಿಡಿಸ್ತಾ ಇರ್ತಿರ್ತೀನಿ. ಇನ್ನ ಒಂದೆರಡು ದಿನದಲ್ಲೇ ನಿಮ್ಗೆ ಎಕ್ಸಾಮ್ಸ್ ಇದಾವೆ, ಸಾಧ್ಯ ಆದಷ್ಟು ಒಂದಿಷ್ಟು ಕ್ವಶನ್ ಪೇಪರ್ಗಳನ್ನ ಬಿಡಿಸಿ ಹಾಕಿರ್ತಿರ್ತೀನಿ. ಎಲ್ಲವೂ ನೋಡ್ಕೊಡ್ರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನಿಮ್ಗೆ ಅಫಿಷಿಯಲ್ ಕೀ ಆನ್ಸರ್ಸ್ನ ಕೂಡ ನಾನು ನೇರವಾಗಿಯೇ ಕೊಡ್ತೇನೆ. ಧನ್ಯವಾದ.